ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ತುಂಬಾನೇ ಹೆಲ್ತಿಗೆ ಒಳ್ಳೇದು ಅಂತಾನೆ ಹೇಳ್ಬೋದು, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹಾಗಾಗಿ ಒಂದು ಜ್ಯೂಸ್ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಡವರ ಮನೆ ಊಟ ಚಂದ, ಬಲ್ಲಿದರ ಮನೆ ಮಾತು ಚಂದ ಅಂದ್ರೆ ಸ್ನೇಹಿತರೆ, ಬಡವರ ಮನೆಯಲ್ಲಿ ಅಷ್ಟು ಊಟ ಅಷ್ಟು ಸವಿಯಾಗಿ ರುಚಿಯಾಗಿರುತ್ತೆ ಅಂತೇಳಿ. ಅದೇ ಬಲ್ಲಿದ್ರ ಮನೆ ಅಂದ್ರೆ ಶ್ರೀಮಂತರ ಮನೆಯಲ್ಲಿ ಮಾತು ಸ್ನೇಹಿತರೆ, ಅವ್ರ ಮಾತು ಕೇಳ್ತಾ ಇದ್ರೆ ಅಷ್ಟು ಚಂದ ಇರುತ್ತೆ ಅಂತ ಗಾದೆ ಮಾತು ಸ್ನೇಹಿತರೆ. ಇದು ಕಣ್ಣಾರೆ ನಾನು ನೋಡಿದೀನಿ, ಅನುಭವಿಸಿದೀನಿ ಸ್ನೇಹಿತರೆ. ಹಾಗಾಗಿ ನಾನು ಯಾವಾಗ್ಲೂ ಇದನ್ನ ಕೆಲವೊಂದು ವಿಡಿಯೋಗಳಲ್ಲಿ ಹೇಳ್ಕೊಳ್ತಾ ಇರ್ತೀನಿ. ಏನಕ್ಕಂದ್ರೆ ಬಡವ್ರ ಮನೆಯಲ್ಲಿ ನೀವು ಹೋಗಿದ ತಕ್ಷಣ ಅವ್ರು ಫಸ್ಟ್ ಹ್ಮ್ ನಮ್ಮ ಮನೇಲಿ ಇದೆಯೋ ಇಲ್ಲ ಅಂತ ನೋಡೋದಿಲ್ಲ ಸ್ನೇಹಿತರೆ. ಬನ್ನಿ ಕುತ್ಕೊಳ್ಳಿ, ತಗೊಳ್ಳಿ, ನೀರ್ ತಗೊಳ್ಳಿ, ಊಟ ಮಾಡಿ ಅಂತ ಇರ್ತಾರೆ. ಅದೇ ಶ್ರೀಮಂತರ ಮನೆಗೆ ಹೋಗಿ ಅಲ್ಲಿ ಬೇರೆ ಮಾತುಗಳೇ ಬರ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ಆ ಇದ್ರಿಂದನೇ ಇದು ಮಾಡಿದ್ದಾರೆ ಅಂತ ನಾನು ಇದು ಅನ್ಕೊಳ್ಳೋದು. ಏನಪ್ಪಾ ಸವಿತಾ ಬಂದ್ಬಿಟ್ಟು ಬೆಳ್ ಬೆಳಗ್ಗೆನೆ ಈ ಡೈಲಾಗ್ ಅಂತ ಅನ್ಕೊಳ್ಬೋದು ಸ್ನೇಹಿತರೆ. ಏನಕ್ಕೆ ಹೇಳ್ದೆ ಅಂದ್ರೆ, ಇವತ್ತು ನಮ್ಮ ಮನೆಯಲ್ಲಿ ಅದೇ ತರದ ಒಂದು ಊಟ ಸ್ನೇಹಿತರೆ. ಬೆಳ್ ಬೆಳಗ್ಗೆನೆ ರಾಗಿ ಮುದ್ದೆ, ಅನ್ನ ಸಾಂಬಾರ್ ಯಾರಿಗೆ ಇಷ್ಟ ಆಗೋದಿಲ್ಲ ಹೇಳಿ ಸ್ನೇಹಿತರೆ? ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ತುಂಬಾ ಇಷ್ಟ. ಯಾರಿಗೆ ಇಷ್ಟ ಆಗುತ್ತೆ ಇಲ್ಲ ಗೊತ್ತಿಲ್ಲ ಸ್ನೇಹಿತರೆ, ನಾನ್ ತುಂಬಾ ಇಷ್ಟಪಡುವಂತ ಊಟ. ಹಾಗಾಗಿ ಇವತ್ತು ಬೆಳಿಗ್ಗೆನೆ ಮುದ್ದೆ ಅನ್ನ ಸಾಂಬಾರ್ ಮಾಡಿದ್ದೀನಿ. ಆ ರೆಸಿಪಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೇನೆ ನಮ್ಮ ಮುದ್ದು ದಾಸವಾಳದ ಹೂವಿನ ಗಿಡದಲ್ಲಿ ಒಂದು ಮುದ್ದು ಮುದ್ದಾದ ಬಿಳಿ ದಾಸವಾಳದ ಹೂವಾಗಿತ್ತು ಸ್ನೇಹಿತರೆ. ನಂತರ ಇಲ್ಲಿ ಜ್ಯೂಸ್ ಮಾಡೋದಕ್ಕೋಸ್ಕರ ಪುದೀನ ತಗೊಂಡ್ ಬರಕ್ ಹೋಗಿದ್ದೆ. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಪುದೀನ ಬಂದ್ಬಿಟ್ಟು ತುಂಬಾನೇ ಫ್ಲೇವರ್ ಸಖತ್ತಾಗಿದೆ, ಘಮ ಘಮ ಅಂತ ಹೇಳಿ. ಫ್ರೆಶ್ ಆಗಿರುವಂತ ಸೊಪ್ಪು ತಗೊಂಡ್ ಬಂದು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತಲ್ವಾ. ಹಾಗಾಗಿ ಈ ಬೇಸಿಗೆಯಿಂದ ಪ್ರಾರಂಭ ಮಾಡಿ ಸ್ನೇಹಿತರೆ, ಇನ್ನು ಮೂರು ತಿಂಗಳಲ್ಲಿ ನಾವು ತೂಕ ಕಡಿಮೆ ಮಾಡ್ಕೊಳ್ಬೇಕು, ಹಾಗೇನೆ ಕೂದಲದ ಆರೋಗ್ಯ ಚೆನ್ನಾಗ್ ಮಾಡ್ಬೇಕು. ಈ ರೀತಿಯಾಗಿ ನಾನಾ ತರದ ಹೆಣ್ಮಕ್ಳಿಗೆ ತುಂಬಾನೇ ಇದಿರುತ್ತೆ. ಅಂತವ್ರು ಸ್ನೇಹಿತರೆ ಇದನ್ನೆಲ್ಲ ಟ್ರೈ ಮಾಡ್ಬೋದು. ಈ ಮೂರ್ ತಿಂಗಳು ತುಂಬಾನೇ ಬೆಸ್ಟ್ ಟೈಮ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ನು ಒಂದೊಂದಾಗಿ ನಾನು ಹೇಳ್ಕೊಳ್ತಾ ಬರ್ತೀನಿ. ನಿಮಗೆ ಆಸಕ್ತಿ ಇತ್ತಂದ್ರೆ ಹೇಳ್ತೀನಿ, ಇಲ್ಲಾಂದ್ರೆ ನಾನು ಹೇಳೋದಿಲ್ಲ ಸ್ನೇಹಿತರೆ. ಇಲ್ಲಿ ಮೊದ್ಲಿಗೆ ಬಂದ್ಬಿಟ್ಟು ನಾನು ಒಂದು ನೆಲ್ಲಿಕಾಯಿ, ಹಾಗೇನೆ ಒಂದು ಕ್ಯಾರೆಟ್ ಸ್ನೇಹಿತರೆ, ಒಂದ್ ಇಂಚಷ್ಟು ಹಸಿ ಶುಂಠಿ, ಹಾಗೇನೆ ಒಂದ್ ಅರ್ಧ ಚಿಕ್ಕದ್ರ ಅರ್ಧ ಸ್ನೇಹಿತರೆ ಬೀಟ್ರೋಟು, ಹಾಗೇನೆ ಪುದೀನ ಸೊಪ್ಪು ಇಷ್ಟೆಲ್ಲ ತಗೊಂಡಿದೀನಿ ನೋಡಿ. ಎಲ್ಲ ತುರ್ದಾಕೊಂಡಿದೀನಿ ಸ್ನೇಹಿತರೆ. ಕಟ್ ಮಾಡಿ ಚಿಕ್ಕದಾಗಿ ಹಾಕೊಂಡ್ಬಿಟ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ಈ ತರ ತುರ್ದ್ ಹಾಕೊಂಡ್ಬಿಟ್ರೆ ಬೇಗ ಚೆನ್ನಾಗಿ ಗ್ರೈಂಡ್ ಆಗುತ್ತೆ ಅನ್ನೋದು. ಹಾಗೇನೆ ಪುದೀನ ಸೊಪ್ಪು ಸೇರಿಸ್ಕೊಳ್ತಾ ಇದೀನಿ. ಸ್ವಲ್ಪ ನೀರು ಸ್ನೇಹಿತರೆ ಸೇರಿಸ್ಕೊಂಡ್ಬಿಟ್ಟು ನಾವು ನೈಸಾಗಿ ರುಬ್ಕೊಳ್ಬೇಕು.
ಮಿಕ್ಸಿದು ಏನಂದ್ರೆ ಹೊಸದು ಏನ್ ಜ್ಯೂಸ್ ಜಾರ್ ಇದೆ, ಅದನ್ನ ತೆಕ್ಕೊಂಡಿಲ್ಲ, ತೆಕ್ಕೊಳ್ಬೇಕು ಸ್ನೇಹಿತರೆ. ಈಗ ಅರ್ಜೆಂಟಿಗೆ ಅಂತ ಹೇಳಿ ಇದ್ರಲ್ಲೇ ಮಾಡ್ಕೊಳ್ತಾ ಇದೀನಿ. ಒಬ್ಬೊಬ್ರು ಹಾಗೆ ಹಾಗೆ ಕುಡಿತಾರೆ ಸ್ನೇಹಿತರೆ, ನನಗೆ ಹಾಗೆ ಕುಡಿಯೋದಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಶೋಧಿಸ್ಕೊಳ್ತಾ ಇದ್ದೀನಿ ನೋಡಿ. ಇನ್ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಮತ್ತೆ ಅದನ್ನೆಲ್ಲ ಸ್ಪೂನಿಂದ ಈ ತರ ಇದು ಮಾಡ್ಕೊಳ್ಬೇಕು. ಅದು ಎಲ್ಲ ಅದ್ರಲ್ಲಿರುವಂತ ಏನ್ ಸಾರಾಂಶ ಎಲ್ಲ ಬಿಟ್ಕೊಳ್ಳುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬೇಕಂದ್ರೆ ಇದನ್ನ ನಾವು ಮುಖಕ್ಕೆಲ್ಲ ಸ್ಕ್ರಬ್ ತರ ಇದನ್ನ ಉಪಯೋಗಿಸ್ಕೊಳ್ಬೋದು ಸ್ನೇಹಿತರೆ, ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪ ಹಾಗೆ ನಿಂಬೆಹಣ್ಣು ಒಂದ್ ಅರ್ಧ ಹೋಳು ಹಾಕೊಂಡ್ ಕುಡಿದ್ರೆ ಇನ್ನ ಸೂಪರ್ ಆಗಿರುತ್ತೆ. ನಾನು ಜೇನುತುಪ್ಪ ಅಷ್ಟೇ ಸೇರಿಸಿದೀನಿ, ನಿಂಬೆಹಣ್ಣನ್ನ ಸೇರಿಸ್ಕೊಂಡಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಇದಕ್ಕಿಂತ ಬೇರೆ ಬೇರೆ ತರದ್ದು ಇದನ್ನ ಮಾಡ್ಕೊಳ್ತೀನಿ, ಅವಾಗ ನಿಮಗೆ ಖಂಡಿತವಾಗ್ಲೂ ತೋರಿಸ್ತೀನಿ ಸ್ನೇಹಿತರೆ, ಶೇರ್ ಮಾಡ್ಕೊಳ್ತೀನಿ ನಿಮ್ ಜೊತೆ ಬಂದ್ಬಿಟ್ಟು. ನೋಡಿ ಅದಕ್ಕಿದೆ ಸ್ನೇಹಿತರೆ, ನಿಮ್ಗೆ ಇದಕ್ಕಿಂತ ನೀರಾಗ್ ಬೇಕಂದ್ರೂ ಮಾಡ್ಕೊಳ್ಬೋದು ಸ್ನೇಹಿತರೆ. ನಾನು ಹೇಳದ್ನಲ್ವಾ ಈ ಮೂರ್ ತಿಂಗಳು ಬೆಸ್ಟ್ ಅಂತ ಹೇಳಿ. ಏನಕ್ಕಂದ್ರೆ ಸ್ನೇಹಿತರೆ, ಮಳೆಗಾಲ ಚಳಿಗಾಲದಲ್ಲಿ ನಮ್ಗೆ ಈ ತರ ಜ್ಯೂಸ್ ಎಲ್ಲ ಕುಡಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ, ಅದ್ರಲ್ಲೂ ನನ್ನಂತವ್ರಿಗೆ, ಯಾಕಂದ್ರೆ ಶೀತ ಕೋಲ್ಡ್ ಅಂತೀವಲ್ವಾ, ಹಾಗಾಗಿ ಈ ಬಿಸಿಲಲ್ಲಿ ಬಂದ್ಬಿಟ್ಟು ತುಂಬಾನೇ ಒಳ್ಳೆ ಸಮಯ ಅಂತ ಹೇಳ್ಬೋದು. ಹಾಗಾಗಿ ಖಂಡಿತವಾಗ್ಲೂ ಯಾರಾದ್ರೂ ಟ್ರೈ ಮಾಡೋಂಥವ್ರು ಮಾಡಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಮೇನ್ ಫಸ್ಟ್ ಬಂದ್ಬಿಟ್ಟು ರಕ್ತ ಸ್ನೇಹಿತರೆ, ಯಾರಿಗೆಲ್ಲ ರಕ್ತ ಚೆನ್ನಾಗ್ ಆಗ್ಬೇಕು ಅಂತ ಅನ್ನೋರು ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಕಣ್ಣಿಗೆ ಇದು ನೆಲ್ಲಿಕಾಯಿ ಬಂದ್ಬಿಟ್ಟು ಕೂದಲಿನ ಆರೈಕೆಗೆ, ಕಣ್ಣಿಗೆ ಎಲ್ಲದಕ್ಕೂ ತುಂಬಾನೇ ಒಳ್ಳೇದು, ಜೀರ್ಣಕ್ರಿಯೆಗೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿಯಾಗಿ ಬೆಳ್ ಬೆಳಗ್ಗೆನೆ ಖಾಲಿ ಹೊಟ್ಟೆಗೆ ಒಂದು ಜ್ಯೂಸ್ ಅನ್ನ ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದು. ಫಸ್ಟ್ಗೆ ಕುಡಿಬೇಕಾದ್ರೆ ಸ್ವಲ್ಪ ಇದು ಅನ್ಸುತ್ತೆ, ಹಾಗೇನೆ ರೂಢಿ ಆಯ್ತಂದ್ರೆ ಖಂಡಿತವಾಗ್ಲೂ ಏನ್ ಅನ್ಸೋದಿಲ್ಲ ಸ್ನೇಹಿತರೆ. ನನಗೆ ಮುಂಚೆಯಿಂದ ಈ ತರದ್ದು ಅಭ್ಯಾಸ ಇದೆಯಲ್ಲ, ಹಾಗಾಗಿ ಆ, ಏನ್ ಇದು ಅನ್ಸೋದಿಲ್ಲ, ನಡೆಯುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ಸಾಂಬಾರ್ ಮಾಡೋದಕ್ಕೆ ಒಂದು ಕಪ್ಪಷ್ಟು ತೊಗರಿಬೇಳೆಯನ್ನ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಎರಡು ಮೂರರಿಂದ ನಾಲ್ಕು ಹಸಿಮೆಣಸಿಕಾಯಿ, ಒಂದು ಎರಡು ಟೊಮೊಟೊ, ಹಾಗೇನೆ ಕೊತ್ತಂಬರಿ ಸೊಪ್ಪು. ಇಲ್ಲಿ ಬಂದ್ಬಿಟ್ಟು ತುಪ್ಪಿರೆಕಾಯಿ ಸ್ನೇಹಿತರೆ, ಹೀರೆಕಾಯಿ ಎಲ್ಲ ತುಪ್ಪಿರೆಕಾಯಿ, ಅದನ್ನ ಸೇರಿಸ್ಕೊಂಡು ನಂತರ ಅರಿಶಿನ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಖಾರ ಖಾರದ ಪುಡಿ ಮತ್ತೆ ಮೆಣಸಿನ್ಕಾಯಿ ಎರಡು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಧನಿಯಾ ಪುಡಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟೆಲ್ಲ ಸೇರಿಸ್ಕೊಂಡ್ಬಿಟ್ಟು ನಾವು ನೀರನ್ನ ಎಷ್ಟು ನೀರ್ ಬೇಕಷ್ಟನ್ನ ನೀರನ್ನ ಸೇರಿಸಿ ಮತ್ತೆ ಉಪ್ಪು ಎಲ್ಲ ಸೇರಿಸ್ಬೇಕು. ಇದಕ್ಕೆ ಇನ್ನೊಂದ್ ಏನ್ ಸೇರ್ಸಿಲ್ಲ ಅಂದ್ರೆ ನಮ್ಮ ತೆಂಗಿನಕಾಯಿ ಸ್ನೇಹಿತರೆ. ತೆಂಗಿನಕಾಯಿ ಬಂದ್ಬಿಟ್ಟು ಸ್ವಲ್ಪ ಈ ಬಿಸಿಲಿಗೆಲ್ಲ ಇದು ಆಗಿದೆಯಲ್ಲ, ಹಾಗಾಗಿ ಈಗ ಊರಿಂದ ಕಳಿಸ್ತಾ ಇದ್ರೆ ಇನ್ನೇನ್ ಇನ್ನೆರಡು ಮೂರ್ ದಿನದಲ್ಲಿ ಬರುತ್ತೆ ಸ್ನೇಹಿತರೆ. ಬಂದಿದ ನಂತರದಲ್ಲಿ ಖಂಡಿತವಾಗ್ಲೂ ರೆಸಿಪಿಗಳೆಲ್ಲ ಹಾಕ್ತಾ ಇರ್ತೀನಲ್ಲ, ಹಾಗಾಗಿ ಈಗ ಬಂದ್ಬಿಟ್ಟು ಸದ್ಯಕ್ಕೆ ಹೀಗೇನೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಇಲ್ಲಿ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೊರಟಿದ್ರು, ತೆಂಗಿನಕಾಯಿ ಇನ್ನೊಂದೆರಡು ಇದೆ ಸ್ನೇಹಿತರೆ, ದೇವಸ್ಥಾನಕ್ಕೆ ಹೊರಟಿದ್ರಲ್ಲ, ದೇವಸ್ಥಾನದಿಂದ ಬಂದಿದ್ದ ನಂತರದಲ್ಲಿ ಹಾಕೊಳ್ಳೋಣ ಅಂತೇಳಿ ಹಾಗೇನೆ ಇದು ಮಾಡಿದ್ದೀನಿ. ನಂತರ ಇಲ್ಲಿ ಜೀರಿಗೆಯನ್ನ ಸೇರಿಸಿದೀನಿ ಸ್ನೇಹಿತರೆ. ಮೇಯ್ನ್ ಇದಕ್ಕೆ ಬಂದ್ಬಿಟ್ಟು ಬೆಳ್ಳುಳ್ಳಿ ಜೀರಿಗೆನೆ ತುಂಬಾನೇ ಚೆನ್ನಾಗಿ ಇದನ್ನು ಕೊಡುವಂಥದ್ದು, ನನಗೆ ತುಂಬಾ ಇಷ್ಟ ಸ್ನೇಹಿತರೆ. ನಂತರ ಇಷ್ಟೆಲ್ಲ ಹಾಕೊಂಡು ಒಂದ್ ಎರಡು ವಿಸಿಲ್ ಮಾಡಿಸ್ಕೊಂಡ್ಬಿಟ್ರೆ ಸಾಂಬಾರ್ ರೆಡಿ ಆಗುತ್ತೆ. ಇಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಸ್ವಲ್ಪ ಈರುಳ್ಳಿ, ಹಾಗೇನೆ ಬಿಸಿ ರಾಗಿ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕೊಂಡು ಊಟ ಮಾಡ್ತಾ ಇದ್ರೆ ಸೂಪರ್ ಆಗಿರುತ್ತೆ. ನನ್ ಮಗನಿಗಂತೂ ತುಂಬಾನೇ ಇಷ್ಟ, ದೊಡ್ಡವನಿಗೆ ಬಂದ್ಬಿಟ್ಟು, ಹಾಗಾಗಿ ಅವನಿಗೆ ಇದು ಊಟ ಹಾಕೊಟ್ಟಿರುವಂತದ್ದು. ಸ್ವಲ್ಪ ಅನ್ನ ಸ್ನೇಹಿತರೆ. ಇವತ್ತಿನ ಊಟ ಹೇಗಿದೆ ಹೇಳಿ ಸ್ನೇಹಿತರೆ, ಬಡವರ ಮನೆ ಊಟ ಅಂತಾನೆ ಹೇಳ್ಬೋದು. ಹಾಗೆ ನಂತರದಲ್ಲಿ ಇಲ್ಲಿ ಸಂಜೆ ಪೂಜೆಯನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬೆಳಗ್ಗೆ ನನಗೆ ಪೂಜೆ ಮಾಡೋದಕ್ಕೆಲ್ಲ ಆಗ್ಲಿಲ್ಲ, ಬೆಳಗ್ಗೆ ಮಾಡಿದ್ರೆ ಮಾಡ್ತಾ ಇದ್ದೆ, ಆದ್ರೆ ನಾನೇ ಸ್ವಲ್ಪ ಇದು ಮಾಡ್ಕೊಂಡ್ ಮಾಡ್ಲಿಲ್ಲ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದ್ಬಿಟ್ಟು ನೀವು ಅನ್ಕೊಳ್ಬೋದು ರಾಗಿ ಮುದ್ದೆ ಊಟ ಮಾಡಿ ಪೂಜೆ ಮಾಡ್ಲಿಲ್ಲ ಸಹಿತ ಅಂತ ಹೇಳಿ, ಹಾಗೇನಿಲ್ಲ ಸ್ನೇಹಿತರೆ. ನಾನು ಇದ್ರ ಜೊತೆಗೆ ಬಂದ್ಬಿಟ್ಟು ಮಗನಿಗೆ ಟಿಫನ್ಗೆಲ್ಲ ಪುಳಿಯೋಗರೆ ಎಲ್ಲ ಬೇರೆ ಮಾಡಿರ್ತೀನಿ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಸ್ನೇಹಿತರೆ ಬೆಳ್ ಬೆಳಗ್ಗೆನೆ ಒಂದ್ ಒಂದೊಂದ್ಸಲ ಸ್ನೇಹಿತರೆ ಎರಡೆರಡು ತರದ ಅಡಿಗೆ ಇರುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ಮನೆಯವ್ರಿಗೆ ಮಾತ್ರ ಕಂಪಲ್ಸರಿ ಮುದ್ದೆ ಊಟ ಬೆಳಗ್ಗೆನೂ ಅಷ್ಟೇನೆ ಸ್ನೇಹಿತರೆ ಇದ್ದೇ ಇರುತ್ತೆ. ಮಕ್ಳಿಗೆ ಬಂದ್ಬಿಟ್ಟು ಅವರಿಗೆ ಚಪಾತಿ, ದೊಡ್ಡವನ್ ಬಂದ್ಬಿಟ್ಟು ಅವನಿಗೂ ಮುದ್ದೆ ಇದ್ರೆ ತುಂಬಾ ಇಷ್ಟ, ಸಣ್ಣವನಿಗೆ ಬಂದ್ಬಿಟ್ಟು ಅವನಿಗೆ ಚಪಾತಿ ಬೇಕು. ಈ ಬೇಸಿಗೆ ಇದ್ರಲ್ಲಿ ಚಪಾತಿ ಬಂದ್ಬಿಟ್ಟು ತುಂಬಾನೇ ಹೀಟು, ತುಂಬಾ ಬಿಸ್ಲಲ್ಲ ಗುಲ್ಬರ್ಗ ಬಂದ್ಬಿಟ್ಟು, ಹಾಗಾಗಿ ಸ್ವಲ್ಪ ಇದು ಮಾಡ್ತಾ ಇರ್ತೀನಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಮ್ಗೆ ಮೂರ್ ಜನಕ್ಕೂ ಬಂದ್ಬಿಟ್ಟು ಖಂಡಿತವಾಗ್ಲೂ ನಮ್ಗೆ ಯಾವಾಗ್ಲೂ ಇದೇ ಇಷ್ಟ ಆಗುವಂಥದ್ದು. ನಂತರ ಅದು ಏನೋ ಚಪಾತಿ ಮಾಡ್ಲಿಲ್ಲ ಅಂತ ಅಂದ್ರೆ ಸ್ನೇಹಿತರೆ ಬೇರೆ ತಿಂಡಿಗಳು ಚಿತ್ರಾನ್ನ, ಇಡ್ಲಿ, ದೋಸೆ ಈ ರೀತಿಯಾಗಿ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಇದೇ ಊಟ ಅಂತ ಏನಿಲ್ಲ, ಒಟ್ಟಾರೆ ಬಂದ್ಬಿಟ್ಟು ಮುದ್ದೆ ಅಂತೂ ಕಂಪಲ್ಸರಿ ಬೇಕೇ ಬೇಕು ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಪೂಜೆ ಮಾಡ್ತಾ ಇದೀನಲ್ಲ, ಇವತ್ತಿನ ಪೂಜೆಯಲ್ಲಿ ಬಂದ್ಬಿಟ್ಟು ತುಂಬಾನೇ ಖುಷಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ಆ ಬಿಳಿ ಹೂವುಗಳು ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಂದ್ರೆ ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇತ್ತು. ಓನರ್ ಅಕ್ಕ ಬಂದ್ಬಿಟ್ಟು ಹೇಳ್ತಾ ಇರ್ತಾರೆ ಸ್ನೇಹಿತರೆ, ನೀವು ಸ್ವಲ್ಪ ತಗೊಳ್ರಿ ಇದ್ರಲ್ಲಿ ಹೂವು ಅಂತ ಹೇಳಿ. ನಾನೇ ಬೇಡ ಅಕ್ಕ, ನೀವೇ ನೀವ್ ಬಿಡ್ರಿ ದೇವ್ರಿಗೆ ಅಂತ ಹೇಳ್ತಾ ಇರ್ತೀನಿ. ಆದ್ರೂ ಸ್ವಲ್ಪ ತಗೊಳ್ರಿ ಅಂತ ಹೇಳ್ತಾ ಇರ್ತಾರೆ. ಅಕಸ್ಮಾತ್ ಅವ್ರ ಗಿಡ ಚೆನ್ನಾಗ್ ಕಾಣ್ಲಿ ಅಂತ ಹೇಳಿ ಬಿಟ್ಟಿರ್ತಾರೆ, ಯಾರಾದ್ರೂ ಬೇರೆಯವ್ರು ಬಂದು ತಗೊಂಡೋಗಿರ್ತಾರೆ. ಅದಕ್ಕೋಸ್ಕರ ನಾನ್ ಎಷ್ಟ್ ತಗೊಂಡ್ ಬರ್ತೀನಿ, ಒಂದ್ ಐದರಿಂದ ಹತ್ತು ಹೂಗಳಷ್ಟೇ ಸ್ನೇಹಿತರೆ ತರ ಅಂತದ್ದು. ಏನಕ್ಕಂದ್ರೆ ದಾಸವಾಳದ ಹೂಗಳೆಲ್ಲ ಇರುತ್ತಲ್ಲ, ಹಾಗಾಗಿ ಹೆಚ್ಚಿಗೆ ತಗೊಂಡ್ ಬರೋದಿಲ್ಲ. ಒಂದು ದೀಪಕ್ಕೆ ಇಡೋದಕ್ಕೆ ಹಾಗೇನೆ ಕಳಸದ ಸುತ್ತ ಈ ರೀತಿಯಾಗಿ ಇಟ್ಟಾಗ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇರುತ್ತೆ, ತುಂಬಾ ಖುಷಿ. ಹಾಗೇನೆ ಅದ್ರ ಜೊತೆಗೆ ಬೆಲ್ಲದ ಅನ್ನ ನೈವೇದ್ಯ, ಹಾಗೇನೆ ಒಂದ್ ಲೋಟ ಹಾಲು ಸ್ನೇಹಿತರೆ, ತುಂಬಾನೇ ಖುಷಿ ಸಮಾಧಾನ ಕೊಡುತ್ತೆ ನನ್ ಮನ್ಸಿಗೆ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ನನ್ಗೆ ಎಷ್ಟು ದಿನ ಇದು ಮಾಡ್ಕೊಳ್ತಾ ಇದ್ದೆ, ಎಷ್ಟು ದಿನದಿಂದ ಸ್ನೇಹಿತರೆ. ಈ ರೀತಿಯಾಗಿ ಮುಂಚೆ ಎಲ್ಲ ನೈವೇದ್ಯಕ್ಕೆಲ್ಲ ಮಾಡ್ತಾ ಇದ್ದೆ, ಇತ್ತೀಚೆಗೆ ಸ್ವಲ್ಪ ಬಂದ್ಬಿಟ್ಟು ಇದು ಆಗಿತ್ತು. ಇವತ್ತಿನ ದಿನ ಪೂಜೆ ಬಂದ್ಬಿಟ್ಟು ನನಗೆ ತುಂಬಾನೇ ಮನ್ಸಿಗೆ ಖುಷಿ ಸಮಾಧಾನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಬಿಳಿ ದಾಸವಾಳದ ಹೂವು ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಂದ್ರೆ ತುಂಬಾನೇ ಮುದ್ ಮುದ್ದಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಖಂಡಿತವಾಗ್ಲೂ ನಿಮ್ಗೆಲ್ರಿಗೂ ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸಿದ್ದೀನಿ ಸ್ನೇಹಿತರೆ. ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರ್ಲಿ. ಇನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.